ಗೆಲುವಿಗಾಗಿ ಹುಟ್ಟಿರೋರಿಗೆ ನನ್ನೊಂದು ನಮಸ್ಕಾರ. ಇವತ್ತಿನ ಪ್ರಶ್ನೆ ಏನಂದರೆ, ನಿಮ್ಮ ಮೈಂಡನ್ನ ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಬೇರೆ ಯಾರಾದರೂ ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರಾ ಎನ್ನುವುದು ಪ್ರಶ್ನೆ. ನಿಜ ಹೇಳಬೇಕಂದ್ರೆ ನಿಮ್ಮ ಮೈಂಡನ್ನ ನೀವು ಕಂಟ್ರೋಲ್ ಮಾಡ್ತಾ ಇಲ್ಲ. ಹಾಗಿದ್ರೆ ಯಾರು ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ? ನಿಮ್ಮ ಮೈಂಡ್ನ ಏಯ್ಟಿ ಪರ್ಸೆಂಟ್ ಕಂಟ್ರೋಲ್ ಸಬ್ಕಾನ್ಷಿಯಸ್ ಮೈಂಡೇ ಮಾಡ್ತಾ ಇದೆ. ಹಾಗೆ ಕಾನ್ಷಿಯಸ್ ಮೈಂಡ್ ಟ್ವೆಂಟಿ ಪರ್ಸೆಂಟ್ ಮಾಡ್ತಾ ಇದೆ. ಯಾವಾಗ ನೀವು ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಕೆಲಸ ಮಾಡ್ತೀರ ನೋಡಿ, ಆವಾಗ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಯಾಕಂದರೆ ಇದು ನಿಮ್ಮ ಜೀವನದ ಎಂಬತ್ತು ಪರ್ಸೆಂಟ್ ಕಂಟ್ರೋಲ್ ಇದೆಯಲ್ಲ, ನಿಮ್ಮ ಮೈಂಡಿನ ಇದೇ ಮಾಡುತ್ತೆ. ಇದನ್ನು ನಾನು ನಿಮಗೆ ಉದಾಹರಣೆಯೊಂದಿಗೆ ಹೇಳ್ತೆ. ನಮ್ಮ ಮೈಂಡಲ್ಲಿ ಒಂದು ಕಾನ್ಷಿಯಸ್ ಮೈಂಡ್, ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ ಎರಡಿದೆ. ಸೊ ಕಾನ್ಷಿಯಸ್ ಮೈಂಡಿಗೆ ಗೊತ್ತಿರುತ್ತೆ ನಿಮ್ಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಬಟ್ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿರೋದಿಲ್ಲ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಸೊ ಇದನ್ನು ಉದಾಹರಣೆಯೊಂದಿಗೆ ಹೇಳ್ತೆ. ನಿಮ್ಗೊಂದು ಎಗ್ ದೊಡ್ಡದೊಂದು ಎಕ್ಸಾಮ್ ಇದೆ, ಬಟ್ ನೀವು ಓದ್ತಾ ಇದ್ದೀರಾ ಕಾನ್ಷಿಯಸ್ ಮೈಂಡಿಂದ. ಬಟ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡ್ತಾ ಇದೆ ಅಂದರೆ, ಸ್ವಲ್ಪ ರೀಲ್ಸ್ ನೋಡುವ, ಸ್ವಲ್ಪ ವೀಡಿಯೋ ನೋಡುವ, ಯಾರ್ದಾದ್ರು ಮೆಸೇಜ್ ಬಂದಿದೆಯಾ ನೋಡುವ ಅಂತ ಹೇಳುತ್ತೆ. ನಿಮ್ಮ ಮೈಂಡಲ್ಲಿ ಆ ಥರ ಮೆಸೇಜ್ ಯಾಕೆ ಬರ್ತಾ ಇದೆ ಅಂದರೆ, ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಆ ಥರ ಪ್ರೋಗ್ರಾಮ್ ಮಾಡಿದ್ದೀರಾ. ಸೊ ಅದಕ್ಕೆ ಆ ರೀತಿಯಾದ ಮೆಸೇಜ್ಗಳು ನಿಮಗೆ ಬರುತ್ತೆ. ಆಲೋಚನೆ ಮಾಡಿ ನೋಡಿ, ನಿಮ್ಮ conscious mind and subconscious mind ಎರಡು ಒಟ್ಟಾದರೆ ನಿಮ್ಮ ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ಬೋದು. ಹಾಗೆ ನೀವು ಏನು ಬೇಕಾದರೂ ಸಾಧಿಸ್ಬೋದು. ಸೊ ನೀವು ಬೆಳಿಗ್ಗೆ ಮತ್ತು ರಾತ್ರಿ ಏನು ಮಾಡಬೇಕಂದ್ರೆ, ನಿಮ್ಮ ಗುರಿ ಏನು ಅದನ್ನು ನೀವು ಒಂದು ಪುಸ್ತಕದಲ್ಲಿ ಬರಿಬೇಕು. ಇಪ್ಪತ್ತೊಂದು ದಿನ ಬರೀನಿ, ಆಮೇಲೆ ಇದರ ಮ್ಯಾಜಿಕ್ ನೋಡಿ, ನೀವು ಹೇಳ್ತೀರಾ ಈ ವಿಡಿಯೋ ಬಂದು thank you. ಯಾವಾಗ ನೀವು ಇಪ್ಪತ್ತೊಂದು ದಿನ ರೆಗ್ಯುಲರ್ ಆಗಿ ನಿಮ್ಮ ಗುರಿನ ನೀವು ಬರಿತೀರೋ, ಆವಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಆಗುತ್ತದೆ. ಇದಕ್ಕೇನು ಹೆಚ್ಚಿನ ಸಮಯನೂ ಬೇಡ, ಒಂದು ನಿಮಿಷ ಸಾಕು. ಬೆಳಿಗ್ಗೆ ಒಂದು ನಿಮಿಷ, ರಾತ್ರಿ ಒಂದು ನಿಮಿಷ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗಾದ ಅನುಭವವನ್ನು ಸಹ ಬರೆಯಿರಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಆ್ಯಂಡ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.